ಸರ್, ಇದು ತಾವು ಚಿತ್ರ ಮಾಡ್ತಾ ಇದ್ದೀರಿ, ಇದಕ್ಕೆ ಮೂಲ ಪ್ರೇರಣೆ ಏನು ಸರ್?
ಆ ಮೂಲ ಪ್ರೇರಣೆ ಅಂತಂದರೆ ಸಾಮಾಜಿಕ ಅಸಮಾನತೆ, ಸಮಾಜದ ವೈರುಧ್ಯಗಳು, ಸಮಾಜದ ಸಮಸ್ಯೆಗಳು, ಸಮಾಜದ ಎಲ್ಲ ಏರಿಳಿತಗಳು, ಸಮಾಜದ ಉಳ್ಳವರು ಇಲ್ಲದವರ ಮಧ್ಯೆ ಇರುವ ಕಂದಕ, ಹೀಗೆ ಈ ಎಲ್ಲ ಸಮಾಜದ ಎಡರು ತೊಡರುಗಳ ಪ್ರೇರಣೆಯಿಂದಾಗಿಯೇ ಈ ಥರದ ಒಂದು ಅನಾಥ ಮಕ್ಕಳ ಕುರಿತಾಗಿ ಮತ್ತು ಮಕ್ಕಳ ಕುರಿತಾಗಿ, ವಿಶೇಷವಾಗಿ ಮಕ್ಕಳು ಅಂದರೆ ಸಹಜವಾಗಿ ಗ್ರಾಮೀಣ ಭಾಗದಲ್ಲಿ ಮಕ್ಕಳು ಆಗದೇ ಇದ್ದರೆ ನಾನಾ ರೀತಿಯ ನಿಂದನೆಗಳು ಬರುವಂಥದ್ದು, ಅಥವಾ ಗ್ರಾಮೀಣ ಭಾಗದಲ್ಲಿ ಮಕ್ಕಳಾಗಲಿಲ್ಲ ಅಂದರೆ ದೇವರು, ಧರ್ಮ, ಪೂಜೆ, ಪುನಸ್ಕಾರ ಅನ್ನುವಂಥ ಪದ್ಧತಿನೋ, ಅಥವಾ ಮಕ್ಕಳಾಗಲಿಲ್ಲ ಅಂದರೆ ಹಣ ಉಳ್ಳವರು I V I I F, ಪ್ರಣಾಳ ಶಿಶು, ಬಾಡಿಗೆ ತಾಯಿ, ಈ ಥರದ ಕಾನ್ಸೆಪ್ಟ್ಗಳೆಲ್ಲ ಇದ್ದಾವೆ.
ಸ್ವಾಮಿ ಹೌದು. ಹ್ಞೂ ಹೌದು ಹೌದು
ಗ್ರಾಮೀಣ ಭಾಗದಲ್ಲಿ ಈ ಥರ ಸಮಸ್ಯೆ ಇರ್ತಕ್ಕಂಥ ಒಬ್ಬ ಗೋವಿಂದ, ಒಂದು ಒಂದು ಹಳ್ಳಿಯ ಗೌಡ ಗೌಡ ಗೋವಿಂದ ಏನು ಮಾಡ್ತಾನೆ ಅನ್ನುವಂಥದ್ದು ಒಂದು ಕಾನ್ಸೆಪ್ಟು ಇದು.
ಗುಡ್ ಹೌದು ಹಾಂ, ಅದಕ್ಕೆ ಅದೇ ಸರ್, ಇದು ಒಂದು ಒಳ್ಳೆಯ ಕಾನ್ಸೆಪ್ಟು. ಆದರೆ ಇನ್ನು ಕೆಲವೊಂದು ವಿಷಯ ಸರ್, ಈಗ ಮಕ್ಕಳು ಇರ್ತಾರೆ, ತಂದೆ ತಾಯಿನ ನೋಡ್ಕೊಳ್ಳೋಂಗಿಲ್ಲ, ಅದು ಒಂದು ಸಮಸ್ಯೆ ಅಲ್ಲ.
ಹಾಂ ಹಾಂ ಅದು ಅದನ್ನು ಒಂದು ಸಮಸ್ಯೆ. ಇಲ್ಲಿ ಕೊನೆಗೆ ಗೋವಿಂದ ಅದನ್ನು ಕೂಡ ಅಡ್ರೆಸ್ ಮಾಡ್ತಾರೆ.
ಅದನ್ನು
ಮಕ್ಕಳಿದ್ದವರಾದರೂ ನೆಮ್ಮದಿಯಿಂದಿದ್ದೀರಾ?
ಹ್ಞೂ
ಇಲ್ಲ ಅನ್ನುವಂಥದ್ದು. ಮಕ್ಕಳು ಇಲ್ದವರು ನೆಮ್ಮದಿಯಿಂದ ಇದ್ದೀರಾ?
ಅದನ್ನು
ಅದನ್ನು ಇಲ್ಲ ಅನ್ನುವಂಥದ್ದು. ಹಾಗಾಗಿ ಮಕ್ಕಳಿದ್ದವರು ನೆಮ್ಮದಿ ಇಲ್ಲ, ಮಕ್ಕಳು ಇಲ್ಲದವರು ನೆಮ್ಮದಿ ಇಲ್ಲ ಆದರೆ ಮತ್ತು ಇರೋದು ಹೇಗೆ ಅನ್ನೋ ಪ್ರಶ್ನೆ. ಹಾಗಾಗಿ ಇರೋರೆಲ್ಲರೂ ನಮ್ಮ ಮಕ್ಕಳು, ಎಲ್ಲರೂ ನಮ್ಮವರು, ಸಮಾನವಾಗಿ ಎಲ್ಲರನ್ನೂ ಪ್ರೀತಿಸಬೇಕು ಅನ್ನುವ ಒಂದು ಕಾನ್ಸೆಪ್ಟ್.
ಸಮಾನತೆ ಸಮಾನ. ತಾವೊಬ್ಬ ಕೆ ಎಸ್ ಅಧಿಕಾರಿ, ಇದು ಕಲಾ ಹವ್ಯಾಸ ತಮಗೆ ಹೆಂಗೆ ಬಂತು? ಯಾರ ಪ್ರೇರಣೆಯಿಂದನೋ ಅಥವಾ ತಮ್ಮ
ನಾನಿಲ್ಲ ಅಂಜುಟಿಗೆ ಹಳ್ಳಿಯಲ್ಲೇ ಬೆಳೆದವನು. ಹಳ್ಳಿಯ ಚಟುವಟಿಕೆಗಳು, ಹಳ್ಳಿಯ ಭಾಗದ ಎಲ್ಲ ಸಾಮಾಜಿಕ ಪ್ರತಿಬಿಂಬಗಳು ನನ್ನ ಮೇಲೆ ಪ್ರತಿಭಾವ ಪ್ರತಿ ಇದ್ದಾಗಲೇ ಅದೆಲ್ಲನೂ ಪ್ರಭಾವ ಬೀರುವಂಥದ್ದು.
ಚಿಕ್ಕ ವಯಸ್ಸಲ್ಲೇ?
ಅದು ಈ ಹಳ್ಳಿಯಿಂದ ಹಿಡ್ಕೊಂಡು ನಾನು ಧಾರವಾಡದಲ್ಲಿ ಓದುವಾಗ ಹಿಡ್ಕೊಂಡು ಬೆಂಗಳೂರಿಗೆ ಹೋದಾಗ ಇದೆಲ್ಲ ಹಾಗೆ ಬೆಳ್ಕೊಂಡು ಮೊದಲು ನಾಟಕ ಮಾಡ್ತಾಯಿದ್ದೆ, ತಂಡ ಕಟ್ಕೊಂಡು. ಆಮೇಲೆ ಸೀರಿಯಲ್ ಮಾಡೋಕ್ಕೆ ಶುರು ಮಾಡಿದೆ. ಕನ್ನಡದ ಮೊಟ್ಟ ಮೊದಲ ಮೆಗಾ ಸೀರಿಯಲ್ ಮನೆತನಕ್ಕೆ ನಾನು ಅಸಿಸ್ಟೆಂಟು, ಅಸೋಸಿಯೇಟ್ ಅಂತೂ ಡೈರೆಕ್ಟ್ರು. ಆಮ್ಯಾಗೆ ಹತ್ತು ಹಲವು ಚಲನಚಿತ್ರ ಧಾರಾವಾಹಿ ಮಾಡಿದೆ. ಆಮ್ಯಾಗೆ ನಾಟಕ ಮಾಡ್ದಂಗೆ ಸೀರಿಯಲ್ ಮಾಡಿದೆ, ಈ ಸೀರಿಯಲ್ ಮಾಡ್ದಂಗೆ ಸಿನಿಮಾ ಮಾಡ್ತೇವೆ. ಆ ಥರದ ಹೊಸ ಪ್ರಯತ್ನ.
ಅದೇ. ಆಮೇಲೆ ಇದಕ್ಕೆ ನಿಮ್ಮ ಚಿತ್ರಕ್ಕೆ ಬ ಹಣದ ಅವಶ್ಯಕತೆ ಇರುತ್ತೆ. ಯಾವುದಾದ್ರೂ ಇಲಾಖೆಯಲ್ಲಿ ನಿಮ್ಗೆ ಹಣದ ವ್ಯವಸ್ಥೆ ಆಗಿತ್ತು
ಇಲ್ಲ, ಆ ಥರದ್ದು ಯಾವುದೇ ಸರ್ಕಾರಿ ಯೋಜನೆ ಅಲ್ಲ, ಅಥವಾ ಯಾವ ಸರ್ಕಾರದ ಇಲ್ಲ ಇಲ್ಲ.
ಇಲ್ಲ? ಅಂದರೆ ಯಾಕಂದರೆ ನೀವು ಕಾನ್ಸೆಪ್ಟ್ ಏನಿದೆ ಅಲ್ಲ, ಇದ್ರ ಮೇಲೆ ಕೆಲವೊಂದು ಇಲಾಖೆಗಳು
ನನಗೆ ನಾನು ಆ ಥರದ್ದು ಯಾವ ಸ್ಕೀಮ್ಗಳು ಇನ್ನೊಂದು ಮತ್ತೊಂದು ತಲೆಯಲ್ಲಿಟ್ಕೊಂಡು ಯಾವುದೂ ಬರೆಯೋದಾಗಲಿ ಅಥವಾ ಚಿತ್ರ ಈ ಥರದ್ದು ಯಾವುದು ಮಾಡೋದಿಲ್ಲ. ಸಹಾಯ ಸಹಕಾರಗಳು ಸಿಕ್ಕರೆ ಒಳ್ಳೆಯದೇ. ಅಂದರೆ ಆದರೆ ಇದರಲ್ಲಿ ಇಲ್ಲಿರುವ ಐದು ಜನಗಳ ಒಂದು ತಂಡ ನಮ್ಮ ಹಳ್ಳಿಯ ಹುಡುಗರೇ ಅವರೆಲ್ಲ.
ಹಳ್ಳಿ.
ಹಳ್ಳಿ ಹುಡುಗರೇ ಒಂದು ಸ್ವಲ್ಪ ಅನುಕೂಲಸ್ಥರು ಅಥವಾ ಬದುಕನ್ನು ಕಟ್ಕೊಂಡಂಥವ್ರು, ಅಂಥವ್ರು ಮನಸ್ಸು ಮಾಡಿ ಈ ಚಿತ್ರಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಇದರಲ್ಲಿ ಅಂಬರೀಷ್ ಬಣಿಚಗೇರ್ ಅನ್ನುವಂಥ ಒಬ್ಬರು ನಿರ್ಮಾಪಕರಿದ್ದಾರೆ, ಚಿದಾನಂದ ಪತ್ತಾರ್ ಅನ್ನೋರು ಒಬ್ಬರಿದ್ದಾರೆ, ಆಮೇಲೆ ಸಂದೀಪ್ ರಾಠೋಡ್ ಅನ್ನೋರು ಒಬ್ಬರಿದ್ದಾರೆ, ಆಮೇಲೆ ಮಡಿವಾಳಪ್ಪ ಗೋಗಿ ಅನ್ನೋರಿದ್ದಾರೆ. ಹೀಗೆ ಒಟ್ಟು ಐದು ಜನಗಳ ಒಂದು ತಂಡ ಕಟ್ಕೊಂಡು ನಾವು ಚಿತ್ರವನ್ನು ಇದರಲ್ಲಿ ಮಾಡ್ತಾ ಇದ್ದೀವಿ.
ಆಮೇಲೆ ಇದು ನಿಮ್ಮದು ನಿಮ್ಮ ಚಿತ್ರೀಕರಣ ವಿಜಯಪುರ ಜಿಲ್ಲೆಯಲ್ಲಿ ಅಂದರೆ ಕೆಲವೊಂದು ನೀವು ಹೊರಗಡೆ ಮಾಡ್ತೀರೋ ಅಥವಾ ಇಲ್ಲೇ ಮಾಡ್ತೀರೋ?
ಹೌದು. ಇಲ್ಲ, ಇದು ಸಾಮಾನ್ಯವಾಗಿ ಇದು ಕಥೆನೇ ಗ್ರಾಮೀಣ ಭಾಗದ ಹಿನ್ನೆಲೆಯಲ್ಲಿ ಇರೋದ್ರಿಂದ ಈ ಬಿಜಾಪುರ ಸುತ್ತಮುತ್ತ ಮತ್ತು ಇಂಡಿ, ಚಡಚಣ ತಾಲೂಕುಗಳು, ಇಲ್ಲಿರುವ ಹಳ್ಳಿಗಳು, ಹಳ್ಳಿಗಳಲ್ಲೇ ಇಟ್ಟುಕೊಂಡು ಚಿತ್ರೀಕರಣ ಮಾಡುವಂಥ ಯೋಚನೆ. ಈಗ ನಾವು ಹಿಂಚಗೇರಿ ಮಠದಲ್ಲಿ ಮೂರು ದಿನಗಳ ಜನಮರಳು ಜಾತ್ರೆ ಮರಳು ಅಂತ ಚಿತ್ರೀಕರಣ ಮಾಡ್ತಾ ಇದ್ದೀವಿ. ಇದಾದ ಮೇಲೆ ಅಶೋಕ ಹೋಟೆಲ್ ರೆಸಾರ್ಟ್ ಅಂತಿದೆ ಹೊತ್ತಿ ಹತ್ರ, ಅಲ್ಲಿ ಒಂದು ಗೀತೆ ಇದೆ ಮನರಂಜನಾತ್ಮಕ, ಕುಡಿಲಿಕ್ಕೆ ಬರೋ ನೈಟಿ ಹೊಡ್ಲಿಕ್ಕೆ ಬರೋ ಅನ್ನುವಂಥದ್ದು.
ಹಾಂ, ಸೊಗಡು ಸೊಗಡು ಭಾಷೆ ಇದೆ.
ಅಂದರೆ ಸೊಗಡು ಭಾಷೆ, ಆಮೇಲೆ ಡ್ರಿಂಕ್ಸ್ ಎಷ್ಟು ಚೀಪ್ ಆಗಿದೆ ಅನ್ನೋದು ಅರ್ಥ ಇರುವಂಥದ್ದು. ಅಂದರೆ ಬರ್ರಿ ಅಂದರೆ ಎಲ್ಲರೂ ಕುಡಿ ಬರ್ರಿ ಅಂತಲ್ಲ, ಎಷ್ಟು ಡ್ರಿಂಕ್ಸ್ ನಿಮಗೆ ಎಷ್ಟು ಚೀಪಾಗಿ ಸಿಗ್ತದೆ ಅನ್ನೋ ಕಾನ್ಸೆಪ್ಟಲ್ಲಿ ಅದೊಂದಿದೆ.
ಅದೇ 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 ಕಾಮನ್ ಕಾಮನ್
ಅದಾದ ಮೇಲೆ ಈಗ ಇದು ಟೈಟಲ್ ಸಾಂಗ್ ಅಂತೇಳಿ ನಾವು ಸಿನಿಮಾ ನೋಡ್ಲಿಕ್ಕೆ ಬಂದ ಮಂದಿಗೆ ನಮಸ್ಕಾರ ಅಂಥೇಳಿ ಒಂದು ಗೀಗಿ ಪಾಡು, ಈ ಮೂರು ಗೀತೆಗಳನ್ನು ಈ ಒಂದು ವಾರದಲ್ಲಿ ಚಿತ್ರೀಕರಣ ಮಾಡೋ ಯೋಚನೆ.
ಹಾಂ, ಆದರೂ ತಮ್ಮ ದಿನನಿತ್ಯ ಒತ್ತಡದ ಕೆಲಸದ ಮಧ್ಯೆ ಇದು ಕಲಾ ಹವ್ಯಾಸ ಇರುವುದು ನಮ್ಮದೇ ಆದ ಸರ್.
ಹಾಂ,
ಆದರೂ ಯಾಕೆಂದರೆ ಈಗ ಕಲಾವಿದರಂದರೆ ಅವರಿಗೆ ಒಂದು ಬದುಕು ಬೇರೆ ಇರುತ್ತೆ.
ಹೌದು,
ಆದರೆ ನೀವು ಒಬ್ಬ ಕೆ ಎಸ್ ಅಧಿಕಾರಿಯಾಗಿ ನಿಮ್ಮ ಕಲಾ ಹವ್ಯಾಸ ಅದಕ್ಕೆ ಧನ್ಯವಾದಗಳು ನಿಮಗೆ.
thank you sir. ಅದ ಅಧಿಕಾರಿ ಅಂತಲ್ಲ, ಅಧಿಕಾರಿ ಅನ್ನೋದು ಅಧಿಕಾರ ಅನ್ನೋದು ಆ ಥರದ್ದೇನಿಲ್ಲ. ಅದೊಂದು ನನ್ನ ವೃತ್ತಿ, ನನ್ನ ಬದುಕಿಗೆ, ನನ್ನ ಜೀವನಕ್ಕೆ, ಅನ್ನಕ್ಕೆ, ಹೊಟ್ಟೆಗೆ, ಹೆಂಡತಿ ಮಕ್ಕಳು ಸಾಕೋದಕ್ಕೆ ಸಂಬಳ ಬರುವಂಥ ಕೆಲಸ
ಇಲ್ಲ, ಆದ್ರೆ ಒಂದು ಅಲ್ಲ ಸರ್, ಕೆ ಎಸ್ ಅಧಿಕಾರಿ ಅಂದರೆ ನಿಮ್ಗೆ ದಿನದ ಸಮಯನೇ ಸಾಕಾಗಂಗಿಲ್ಲ.
ಅಲ್ಲ. ಆ ಕೆಲಸ ಆ ಥರದ ಒತ್ತಡಗಳು ಇರ್ತವೆ. ಬಿಡುವಿನ ಸಮಯದಲ್ಲಿ, ರಜೆಗಳ ಸಮಯದಲ್ಲಿ, ಆಮೇಲೆ ಕಚೇರಿ ಸಮಯ ಮುಗಿದ ಮೇಲೆ ಆ ಥರ ಓದೋದು, ಬರೆಯೋದು, ಹಾಡೋದು, ಕುಣಿಯೋದು, ಈ ಎಲ್ಲ ಹವ್ಯಾಸಗಳು ನಮ್ಗೆ ಇರೋದ್ರಿಂದ. ಮತ್ತು ಹಗಲ ಇಪ್ಪತ್ನಾಲ್ಕು ಗಂಟೆ ಅಂತೀವಲ್ಲ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಎಂಟು ಅವರ್ ನಾನು ಸರ್ಕಾರಿ ಕೆಲಸ ಮಾಡಿದ್ರೆ ಇನ್ನು ಉಳಿದ ಎಲ್ಲ ಸಮಯ ನಾನು ಈ ಕೆಲಸ ಹದಿನಾಲ್ಕು ಗಂಟೆ ಇದು ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹದಿನಾರು
ಹಾಗಾಗಿ ಒಂದು ವರ್ಷ ಪ್ರಯತ್ನ ಮಾಡಿ ಸಂಗೀತ ಪಳನಿ ಡಿ ಸೇನಾಪತಿ ಅಂತ ಸಂಗೀತ ಮಾಡಿದ್ದಾರೆ. ಆ ಐದು ಹಾಡುಗಳು ರೆಡಿಯಾಗಿದೆ, ಇನ್ನೊಂದು ಹಾಡು ಹಾಡಬೇಕು. ಆ ಥರ ಕೆಲಸ ನನಗೆ ಮುಂದುವರೆದಿದೆ. ವಿಶ್ವ ಪ್ಲಸ್ ಟಿ ವಿ ಮತ್ತು ವೀಕ್ಷಕರಿಗೆ ನನ್ನ ತಂಡದ ಪರವಾಗಿ ಧನ್ಯವಾದಗಳು.
ಹಾಂ, ತಮ್ಮ ಈಗ ಕಲಾ ಸೇವೆ ಮತ್ತು ಜನಪರ ಸೇವೆ ಹೀಗೆ ಮುಂದುವರಿಯಲೆಂದು ರೇವಣ ಸಿದ್ದೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಧನ್ಯವಾದಗಳು.
Subrahmanya Sangam, Chadchan, Wish Plus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.